ಜೀವನದ ಉಡುಗೊರೆ, ಸಂಪತ್ತು ಮತ್ತು ಬಡತನದ ಕಥೆ. ಒಂದು ಕಾಲದಲ್ಲಿ ಬೆಟ್ಟಗುಡ್ಡಗಳ ನಡುವೆ ನೆಲೆಸಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ಇಬ್ಬರು ಪುರುಷರು ವಾಸಿಸುತ್ತಿದ್ದರು. ಒಬ್ಬರು ಅರ್ವಿದ್ ಎಂಬ ಶ್ರೀಮಂತ ವ್ಯಾಪಾರಿ ಮತ್ತು ಇನ್ನೊಬ್ಬರು ನಬೀಲ್ ಎಂಬ ಬಡ ರೈತ. ಅರ್ವಿದ್ ಹಣದಿಂದ ಖರೀದಿಸಬಹುದಾದ ಎಲ್ಲವನ್ನೂ ಹೊಂದಿದ್ದರು. ಭವ್ಯವಾದ ಮನೆಗಳು, ಸುಂದರವಾದ ಬಟ್ಟೆಗಳು, ಅವನ ಕೈಗೆ ಸಿಗುವ ಸೇವಕರು ಮತ್ತು ಸ್ವರ್ಗವನ್ನು ಅದರ ಹೊಳಪಿನಿಂದ ತುಂಬಿಸಬಹುದಾದ ಸಂಪತ್ತು. ಮತ್ತೊಂದೆಡೆ, ನಬೀಲ್ ಒಂದು ಸಣ್ಣ ಕುಟೀರದಲ್ಲಿ ವಾಸಿಸುತ್ತಿದ್ದರು. ಮಣ್ಣಿನಲ್ಲಿ ಕೆಲಸ ಮಾಡುವುದರಿಂದ ಅವನ ಕೈಗಳು ಒತ್ತಡಕ್ಕೊಳಗಾಗಿದ್ದವು, ಅವನ ಬಟ್ಟೆಗಳು ಸರಳವಾಗಿದ್ದವು ಮತ್ತು ಅವನ ಊಟ ವಿರಳವಾಗಿತ್ತು. ಆದರೆ ಅವನ ಬಡತನದ ಹೊರತಾಗಿಯೂ, ನಬೀಲ್ ಹಳ್ಳಿಯಾದ್ಯಂತ ಅವನ ದಯೆ ಮತ್ತು ಔದಾರ್ಯಕ್ಕಾಗಿ ಹೆಸರುವಾಸಿಯಾಗಿದ್ದನು. ಒಂದು ಸಂಜೆ, ಸೂರ್ಯ ದಿಗಂತದ ಕೆಳಗೆ ಮುಳುಗುತ್ತಿದ್ದಂತೆ, ಇಬ್ಬರೂ ವಿಶಾಲವಾದ, ಶಾಂತವಾದ ಕಾಡಿನ ಅಂಚಿನಲ್ಲಿ ತಮ್ಮನ್ನು ಕಂಡುಕೊಂಡರು. ಇಬ್ಬರೂ ಆಗಾಗ್ಗೆ ಭೇಟಿ ನೀಡುತ್ತಿದ್ದ ಸ್ಥಳ ಅದು, ಅರ್ವಿದ್ ಅದರ ಸೌಂದರ್ಯಕ್ಕಾಗಿ, ನಬೀಲ್ ಅದರ ಶಾಂತಿಗಾಗಿ. ಆದಾಗ್ಯೂ, ಈ ನಿರ್ದಿಷ್ಟ ಸಂಜೆ, ಇಬ್ಬರೂ ವಿಚಿತ್ರವಾದ ಆಕರ್ಷಣೆಯನ್ನು ಅನುಭವಿಸಿದರು, ಏನೋ ಮಹತ್ವದ ಘಟನೆ ಸಂಭವಿಸಲಿದೆ ಎಂಬ ಭಾವನೆ. ಅವರ ಮೇಲಿರುವ ಆಕಾಶವು ಕತ್ತಲೆಯಾಯಿತು ಮತ್ತು ಮರಗಳಿಂದ ಒಂದು ಆಕೃತಿ ಹೊರಹೊಮ್ಮಿತು, ಪ್ರಕಾಶಮಾನ, ಶಕ್ತಿಶಾಲಿ ಮತ್ತು ಪ್ರಶಾಂತ. ಅದು ಅರ್ವಿದ್ ಅಥವಾ ನಬೀಲ್ ಹಿಂದೆಂದೂ ನೋಡಿರದ ರೂಪದಲ್ಲಿ ದೈವಿಕತೆಯ ಉಪಸ್ಥಿತಿಯಾಗಿತ್ತು. ಆ ಆಕೃತಿ ಭೂಮಿಯ ಆತ್ಮದೊಂದಿಗೆ ಪ್ರತಿಧ್ವನಿಸುವ ಧ್ವನಿಯಲ್ಲಿ ಮಾತನಾಡಿತು. ನಾನು ನಿಮ್ಮಿಬ್ಬರನ್ನೂ, ಅರ್ವಿದ್, ನಿಮ್ಮ ಎಲ್ಲಾ ಸಂಪತ್ತಿನಿಂದ ಮತ್ತು ನಬೀಲ್, ನಿಮ್ಮ ಎಲ್ಲಾ ವಿನಮ್ರತೆಯಿಂದ ನೋಡಿದ್ದೇನೆ. ಜಗತ್ತು ನಿಮಗೆ ಇಬ್ಬರಿಗೂ ನಿಮ್ಮ ಸ್ಥಾನವನ್ನು ನೀಡುತ್ತದೆ, ಆದರೆ ನಿಮ್ಮಿಬ್ಬರಿಗೂ ತಪ್ಪಿಸಿಕೊಳ್ಳಲು ಸಾಧ್ಯವಾಗದ ಒಂದು ವಿಷಯವಿದೆ: ಜೀವನದ ಪ್ರಯಾಣ ಮತ್ತು ನಮ್ಮೆಲ್ಲರಿಗೂ ಕಾಯುತ್ತಿರುವ ಅಂತ್ಯ. ಇಬ್ಬರೂ ಪುರುಷರು ವಿಸ್ಮಯದಿಂದ ನಿಂತರು. ಅವರ ಹೃದಯಗಳು ಅನಿಶ್ಚಿತತೆಯಿಂದ ನಡುಗುತ್ತಿದ್ದವು. ಇಂದು ರಾತ್ರಿ, ದೇವರು ಮುಂದುವರಿಸಿದರು, ನಾನು ನಿಮಗೆ ಉಡುಗೊರೆಯನ್ನು ನೀಡುತ್ತೇನೆ, ಶ್ರೀಮಂತರು ಮತ್ತು ಬಡವರು ಇಬ್ಬರಿಗೂ ಉಡುಗೊರೆ. ಇದು ಭೌತಿಕ ಸಂಪತ್ತು ಅಥವಾ ಐಹಿಕ ಆಸ್ತಿಗಳಲ್ಲ. ಏಕೆಂದರೆ ಇವು ಕ್ಷಣಿಕ. ಎಲ್ಲವನ್ನೂ ಮೀರಿದ ಏನನ್ನಾದರೂ ನಾನು ನಿಮಗೆ ನೀಡುತ್ತೇನೆ, ಜೀವನ ಮತ್ತು ಮರಣದ ನಿಜವಾದ ಸ್ವರೂಪದ ಒಂದು ನೋಟ.
ಯಾವಾಗಲೂ ಹೆಮ್ಮೆಪಡುವ ಅರ್ವಿದ್ ಮೊದಲು ಮಾತನಾಡುತ್ತಾ, ನನ್ನಲ್ಲಿ ಎಲ್ಲವೂ ಇದೆ. ನನಗೆ ಇನ್ನೇನು ಬೇಕು? ಸರಳತೆಯಲ್ಲಿ ವಿನಮ್ರ ಮತ್ತು ಬುದ್ಧಿವಂತನಾಗಿದ್ದ ನಬಿಲ್, ಗೌರವದಿಂದ ತಲೆ ಬಾಗಿಸಿದ್ದನ್ನು ಬಿಟ್ಟು ಬೇರೇನೂ ಹೇಳಲಿಲ್ಲ. ದೇವರ ಕೈಯ ಅಲೆಯೊಂದಿಗೆ, ಇಬ್ಬರೂ ಪುರುಷರು ಇದ್ದಕ್ಕಿದ್ದಂತೆ ತಮ್ಮ ಜೀವನದ ಅಂತ್ಯಕ್ಕೆ ಸಾಗಿಸಲ್ಪಟ್ಟರು. ಅವರ ಸುತ್ತಲಿನ ಪ್ರಪಂಚವು ನಿಶ್ಚಲವಾಗಿತ್ತು ಮತ್ತು ಅವರು ಶುದ್ಧ ಬೆಳಕಿನ ಸ್ಥಳದಲ್ಲಿ ಒಟ್ಟಿಗೆ ನಿಂತರು. ಈ ವಿಚಿತ್ರ, ಶಾಶ್ವತ ಕ್ಷಣದಲ್ಲಿ, ಅವರು ತಮ್ಮನ್ನು ತಾವು ಹಳೆಯ, ದುರ್ಬಲ ಮತ್ತು ಮರೆಯಾಗುತ್ತಿರುವಂತೆ ನೋಡಬಹುದಿತ್ತು. ಅವರು ಇನ್ನು ಮುಂದೆ ಶ್ರೀಮಂತ ವ್ಯಾಪಾರಿ ಮತ್ತು ಬಡ ರೈತನಾಗಿರಲಿಲ್ಲ. ಅವರು ಕೇವಲ ಎರಡು ಆತ್ಮಗಳಾಗಿದ್ದರು. ಪಕ್ಕಪಕ್ಕದಲ್ಲಿ ನಿಂತು ಅಂತಿಮ ಅಧ್ಯಾಯಕ್ಕಾಗಿ ಕಾಯುತ್ತಿದ್ದರು. ದೇವರು ಮತ್ತೊಮ್ಮೆ ಹೇಳಿದನು, ನೀವಿಬ್ಬರೂ ಒಂದೇ ರೀತಿಯಲ್ಲಿ ಹೊರಟು ಹೋಗುತ್ತೀರಿ, ಸಂಪತ್ತಿನ ಭವ್ಯತೆಯಲ್ಲಿ ಅಥವಾ ಬಡತನದ ಕಷ್ಟದಲ್ಲಿ ಅಲ್ಲ. ಈ ಜಗತ್ತಿನಲ್ಲಿ ನೀವು ಏನನ್ನು ಹೊಂದಿದ್ದೀರಿ, ನೀವು ಏನು ನಿರ್ಮಿಸಿದ್ದೀರಿ, ನಿಮ್ಮ ಮರಣದ ಕ್ಷಣದಲ್ಲಿ ಏನೂ ಅರ್ಥವಾಗುವುದಿಲ್ಲ. ನೀವು ನೀಡುವ ಪ್ರೀತಿ, ನೀವು ಹರಡುವ ದಯೆ ಮತ್ತು ಇತರರ ಹೃದಯಗಳಿಗೆ ನೀವು ತರುವ ಶಾಂತಿ ಮಾತ್ರ ಶಾಶ್ವತ. ಅವರು ಅಲ್ಲಿ ನಿಂತಾಗ ಅವರ ಸುತ್ತಲಿನ ಪ್ರಪಂಚವು ಕಣ್ಮರೆಯಾಗಿದಂತೆ ತೋರುತ್ತಿತ್ತು, ಅವರನ್ನು ಬಂಧಿಸಿದ ಸತ್ಯವನ್ನು ಮಾತ್ರ ಬಿಟ್ಟುಬಿಟ್ಟಿತು. ಒಂದು ಕಾಲದಲ್ಲಿ ಬಹಳ ಮುಖ್ಯವಾಗಿದ್ದ ಅರ್ವಿದ್ನ ಸಂಪತ್ತು ಹಿನ್ನೆಲೆಗೆ ಮಸುಕಾಗಿತ್ತು. ವಿಸ್ತಾರವಾದ ಎಸ್ಟೇಟ್ಗಳು, ಐಷಾರಾಮಿ ಆಹಾರಗಳು, ಉತ್ತಮ ರೇಷ್ಮೆ ಬಟ್ಟೆಗಳು, ಎಲ್ಲವೂ ಕಣ್ಮರೆಯಾಯಿತು. ಅವರು ಈ ಕ್ಷೇತ್ರಕ್ಕೆ ಅವನನ್ನು ಹಿಂಬಾಲಿಸಲಿಲ್ಲ. ನಬಿಲ್ ಕೂಡ ಯಾವಾಗಲೂ ಇದ್ದಂತೆ ನಿಂತನು, ಸಂಪತ್ತು ಇಲ್ಲದೆ ಆದರೆ ಕರುಣೆ ಮತ್ತು ಶಾಂತಿಯಿಂದ ತುಂಬಿದ ಹೃದಯದಿಂದ. ದೇವರು ಮುಂದುವರಿಸಿದರು, ಅರ್ವಿದ್, ನಿಮ್ಮ ಸಂಪತ್ತು ನಿಮಗೆ ಸಾಂತ್ವನದ ರೀತಿಯಲ್ಲಿ ಬಹಳಷ್ಟು ಒದಗಿಸಿದೆ, ಆದರೆ ಕೊನೆಯಲ್ಲಿ ಪ್ರೀತಿ ಮತ್ತು ಕರುಣೆ ಮುಖ್ಯವಾಗಿದೆ. ನಬಿಲ್, ನಿಮ್ಮ ಬಡತನವು ನಿಮಗೆ ನಮ್ರತೆಯನ್ನು ಕಲಿಸಿದೆ, ಆದರೆ ನಿಮ್ಮ ದಯೆಯ ಮನೋಭಾವವು ಎಲ್ಲವನ್ನೂ ಮೀರಿಸುತ್ತದೆ. ನಿಮ್ಮಿಬ್ಬರಿಗೂ ನೀಡಲು ಒಂದೇ ಉಡುಗೊರೆ ಇದೆ, ಉತ್ತಮ ಜೀವನ. ಮತ್ತು ಅವರು ಬಂದಂತೆಯೇ ಇದ್ದಕ್ಕಿದ್ದಂತೆ ಇಬ್ಬರೂ ಕಾಡಿನಲ್ಲಿ ತಮ್ಮನ್ನು ಕಂಡುಕೊಂಡರು. ಸಂಜೆಯ ಆಕಾಶವು ಅದರ ಶಾಂತಿಯುತ ನಿಶ್ಚಲತೆಗೆ ಮರಳಿತು. ದೇವರು ಕಣ್ಮರೆಯಾದರು. ಆಳವಾದ ಮೌನವನ್ನು ಮಾತ್ರ ಬಿಟ್ಟುಹೋದರು. ಅರ್ವಿದ್ ಒಂದು ಕ್ಷಣ ಸ್ಥಿರವಾಗಿ ನಿಂತು, ನಂತರ ಮೃದುವಾಗಿ, ಬಹುತೇಕ ತನ್ನಷ್ಟಕ್ಕೆ ತಾನೇ ಮಾತನಾಡಿಕೊಂಡನು, ನಾನು ಹೆಚ್ಚಿನದನ್ನು, ಹೆಚ್ಚಿನ ಸಂಪತ್ತು ಹೆಚ್ಚಿನ ಸೌಕರ್ಯಗಳನ್ನು ಹುಡುಕುತ್ತಾ ಬದುಕಿದ್ದೇನೆ. ಆದರೆ ಈಗ ನಾನು ನೋಡುತ್ತೇನೆ, ನನ್ನಲ್ಲಿರುವುದು ಮುಖ್ಯವಲ್ಲ, ನಾನು ಏನು ಕೊಡುತ್ತೇನೆ, ನಾನು ಏನು ಬಿಡುತ್ತೇನೆ ಎಂಬುದು ಮುಖ್ಯ. ನಬಿಲ್ ಶಾಂತಿಯುತ ನಗುವಿನೊಂದಿಗೆ ತಲೆಯಾಡಿಸಿದನು. ಹೌದು, ನಾವೆಲ್ಲರೂ ಈ ಲೋಕದ ಮೂಲಕ ಹಾದುಹೋಗುತ್ತಿದ್ದೇವೆ. ನಿಜವಾದ ಸಂಪತ್ತು ನಾವು ಇತರರ ಜೀವನವನ್ನು ಹೇಗೆ ಸ್ಪರ್ಶಿಸುತ್ತೇವೆ, ಪ್ರೀತಿಯನ್ನು ಹೇಗೆ ಬಿಡುತ್ತೇವೆ ಎಂಬುದರಲ್ಲಿ ಅಡಗಿದೆ. ಆ ಕ್ಷಣದಿಂದ ಅರ್ವಿದ್ನ ಹೃದಯವು ಹೊಸ ಉದ್ದೇಶದ ಪ್ರಜ್ಞೆಯಿಂದ ತುಂಬಿತ್ತು. ಅವನು ಬಡವರಿಗೆ ಉದಾರವಾಗಿ ದಾನ ಮಾಡಿದನು, ತನ್ನ ಸಂಪತ್ತನ್ನು ಹಂಚಿಕೊಂಡನು ಮತ್ತು ಅವನು ಹೋದಲ್ಲೆಲ್ಲ ಸಂತೋಷ ಮತ್ತು ಶಾಂತಿಯನ್ನು ತರಲು ಪ್ರಯತ್ನಿಸಿದನು. ನಬಿಲ್ ಕೂಡ ಭೂಮಿಯಲ್ಲಿ ಕೆಲಸ ಮಾಡುವುದನ್ನು ಮುಂದುವರೆಸಿದನು, ಆದರೆ ಈಗ ಅವನು ಜೀವನದ ಅಶಾಶ್ವತತೆಯ ಬಗ್ಗೆ ಹೆಚ್ಚಿನ ತಿಳುವಳಿಕೆಯೊಂದಿಗೆ ಅದನ್ನು ಮಾಡಿದನು. ಪ್ರತಿದಿನ ಕೃತಜ್ಞತೆ ಮತ್ತು ಪ್ರೀತಿಯಿಂದ ಬದುಕುತ್ತಿದ್ದನು. ಇಬ್ಬರೂ ಪುರುಷರು ವಯಸ್ಸಾಗಿ ತಮ್ಮ ಜೀವನದ ಅಂತ್ಯವನ್ನು ಸಮೀಪಿಸುತ್ತಿದ್ದಂತೆ, ಅವರು ಇನ್ನು ಮುಂದೆ ಏನಾಗಲಿದೆ ಎಂದು ಹೆದರುತ್ತಿರಲಿಲ್ಲ. ಜೀವನವು ಅದರ ಎಲ್ಲಾ ರೂಪಗಳಲ್ಲಿಯೂ ಕ್ಷಣಿಕವಾಗಿದೆ ಎಂದು ಅವರಿಗೆ ತಿಳಿದಿತ್ತು, ಆದರೆ ಪ್ರೀತಿ, ದಯೆ ಮತ್ತು ನಮ್ರತೆ ಶಾಶ್ವತವಾಗಿ ಉಳಿಯುತ್ತದೆ. ಅವರು ಅಂತಿಮವಾಗಿ ಈ ಲೋಕದಿಂದ ಅಕ್ಕಪಕ್ಕದಲ್ಲಿ ಹೋದಾಗ ಅವರ ನಡುವೆ ಯಾವುದೇ ವ್ಯತ್ಯಾಸವಿರಲಿಲ್ಲ. ಯಾರು ಶ್ರೀಮಂತರಾಗಿದ್ದರು ಮತ್ತು ಯಾರು ಬಡವರಾಗಿದ್ದರು ಎಂದು ಯಾರಿಗೂ ಹೇಳಲು ಸಾಧ್ಯವಾಗಲಿಲ್ಲ. ಅವರು ಕೇವಲ ಎರಡು ಆತ್ಮಗಳಾಗಿದ್ದರು, ಅವರ ಹಂಚಿಕೆಯ ಮಾನವೀಯತೆಯಲ್ಲಿ ಒಂದಾಗಿದ್ದರು. ಮತ್ತು ಆದ್ದರಿಂದ ದೇವರು ಹೇಳಿದಂತೆ, ಜೀವನವು ಎಲ್ಲರಿಗೂ ಒಂದೇ ರೀತಿ ಕೊನೆಗೊಳ್ಳುತ್ತದೆ. ಶ್ರೀಮಂತರು ಅಥವಾ ಬಡವರು. ಶಾಶ್ವತತೆಯ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರು ಮತ್ತು ನಿಜವಾದ ನಿಧಿ ನಮ್ಮಲ್ಲಿರುವುದರಲ್ಲಿ ಕಂಡುಬರುವುದಿಲ್ಲ, ಆದರೆ ನಾವು ನೀಡುವ ಪ್ರೀತಿಯಲ್ಲಿ ಕಂಡುಬರುತ್ತದೆ.